ಒಂದು ಕ್ಷಣ ಯೋಚಿಸಿ, ಒಬ್ಬ ಬಡವ ಹಸಿವಿನಿಂದ ಕಂಗಾಲಾಗಿರುವವನನ್ನು ನೀವು ನಾಚಿಗೆಡಿಸಿದರೆ ಅವನ ಕಣ್ಣೀರು, ಅವನ ದುಃಖ, ಆ ಆತ್ಮದ ಕೊರಗು, ಇದೆಲ್ಲ ಯಮ ಲೆಕ್ಕದಲ್ಲಿ ಬರೆಯುತ್ತಾನೆ. ಗರುಡ ಪುರಾಣದ ಪ್ರಕಾರ ಬಡವರನ್ನು ನಾಚಿಸುವುದು ಒಂದು ದೊಡ್ಡ ಪಾಪ. ಇಂಥ ಪಾಪಕ್ಕೆ ಭಯಾನಕ ನರಕ ಕಾದಿದೆ. ಈ ಒಂದು ವಿಡಿಯೋದಲ್ಲಿ garuda purana ಈ ಪಾಪದ ಬಗ್ಗೆ ಏನು ಹೇಳುತ್ತದೆ, ಯಾವ ನರಕ ಸಿಗುತ್ತದೆ, ನಿಜ ಜೀವನದ ಘಟನೆಗಳು ಮತ್ತು ಈ ಪಾಪದಿಂದ ರಕ್ಷಣೆ ಹೇಗೆ ಅಂತ ಸ್ಪಷ್ಟವಾಗಿ ತಿಳಿಸುತ್ತೇನೆ. ಈ ಜ್ಞಾನ ನಿಮ್ಮ ಕರ್ಮವನ್ನು ಬದಲಾಯಿಸಬಹುದು. ಕೊನೆವರೆಗೂ ನೋಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಗರುಡ ಪುರಾಣದ ಪ್ರೇತಖಂಡದಲ್ಲಿ ವಿಷ್ಣು ಗರುಡನಿಗೆ ಪಾಪದ ಫಲಾಫಲವನ್ನು ವಿವರಿಸುತ್ತಾನೆ. ಬಡವರನ್ನು ನಾಚಿಸುವುದು, ಅವರನ್ನು ಕೀಳಾಗಿ ಕಾಣುವುದು, ಅವರ ಕಷ್ಟವನ್ನು ಗೇಲಿ ಮಾಡುವುದು ಅಥವಾ ಸಹಾಯ ಕೇಳಿದಾಗ ತಿರಸ್ಕರಿಸುವುದು, ಇದು ಗರುಡ ಪುರಾಣದ ಪ್ರಕಾರ ಒಂದು ಮಹಾಪಾಪ. ಶ್ಲೋಕವೊಂದು ಹೇಳುತ್ತದೆ, ದೀನಾನಾಂ ದುಃಖದಾತಾರಂ ನರಕೆ ಶಾಶ್ವತಂ ಕಷ್ಟಂ. ಅಂದರೆ ಬಡವರಿಗೆ ಕಷ್ಟ ಕೊಟ್ಟವನಿಗೆ ನರಕದಲ್ಲಿ ಶಾಶ್ವತ ಕಷ್ಟ ಕಾದಿದೆ. ಈ ಪಾಪದಿಂದ ಆತ್ಮದ ಕರ್ಮ ಕಲುಷಿತವಾಗುತ್ತದೆ. ಯಮಲೋಕದಲ್ಲಿ ಚಿತ್ರಗುಪ್ತ ಈ ಪಾಪವನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳುತ್ತಾನೆ. ಯಾವ ನರಕ? garuda purana ರೌರವ ನರಕ ಮತ್ತು ಕುಂಭಿಪಾಕ ನರಕವನ್ನು ಈ ರೀತಿಯ ಪಾಪಕ್ಕೆ ಗುರುತಿಸುತ್ತದೆ. ರೌರವದಲ್ಲಿ ಆತ್ಮ ಕಾಡು ಪ್ರಾಣಿಗಳಿಂದ ತಿನ್ನಲ್ಪಡಿಸುತ್ತದೆ. ಕುಂಭಿಪಾಕದಲ್ಲಿ ಕಾದ ಎಣ್ಣೆಯಲ್ಲಿ ಕುದಿಸುತ್ತದೆ. ಇದನ್ನು ಕೇಳಿ ನಿಮ್ಮ ಮನಸ್ಸಿನಲ್ಲಿ ಭಯವಾಗಬಹುದು. ಗರುಡ ಪುರಾಣದ ಈ ಶಿಕ್ಷೆ ನಿಜ ಜೀವನದಲ್ಲೂ ಕಾಡುತ್ತದೆ. ಕೆಲವು ನಿಜ ಘಟನೆಗಳನ್ನು ನೋಡೋಣ. 2019ರ ದೆಹಲಿ ಘಟನೆ. ದೆಹಲಿಯ ಒಂದು ಐಷಾರಾಮಿ ಹೋಟೆಲ್ನಲ್ಲಿ ಬಡವ ಒಬ್ಬ ಕಾರ್ಮಿಕನಿಗೆ ಊಟ ಕೇಳಿದ್ದಕ್ಕೆ ಸಿಬ್ಬಂದಿ ಅವನನ್ನು ಅವಮಾನಿಸಿದರು. ಇಲ್ಲಿ ನಿನಗೆ ಜಾಗವಿಲ್ಲ ಎಂದು ಅವನನ್ನು ದೂಡಿದರು. ಆ ಘಟನೆ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿ ಆ ಹೋಟೆಲ್ಗೆ ದೊಡ್ಡ ಟೀಕೆ ಬಂದಿತು. ವ್ಯವಹಾರ ಕುಸಿಯಿತು. ಗರುಡ ಪುರಾಣದಂತೆ ಈ ರೀತಿಯ ಕರ್ಮಕ್ಕೆ ಫಲ ತಕ್ಷಣವೇ ಬಂದಿತು. 2022ರ ಬೆಂಗಳೂರು ಘಟನೆ. ಬೆಂಗಳೂರಿನ ಒಂದು ಅಪಾರ್ಟ್ಮೆಂಟ್ನಲ್ಲಿ ಒಬ್ಬ ಗೃಹ ಕಾರ್ಮಿಕೆಯನ್ನು ಮಾಲೀಕರು ಕಸ ತೆಗೆಯಲು ಬಂದವಳು ಅಂತ ಕೀಳಾಗಿ ಕರೆದು ಅವಮಾನಿಸಿದರು. ಆ ಘಟನೆ ಸ್ಥಳೀಯ ಸುದ್ದಿಯಲ್ಲಿ ಬಂದಾಗ ಆ ಮಾಲೀಕನಿಗೆ ಸಾಮಾಜಿಕವಾಗಿ ದೊಡ್ಡ ನಾಚಿಕೆಯಾಯಿತು. garuda purana ಹೇಳುವಂತೆ ಇಂಥ ಕರ್ಮ ಆತ್ಮಕ್ಕೆ ಕಷ್ಟ ತರುತ್ತದೆ. 2021ರ ಉತ್ತರ ಪ್ರದೇಶದ ಘಟನೆ. ಒಬ್ಬ ಶ್ರೀಮಂತ ವ್ಯಾಪಾರಿ ತನ್ನ ಕಾರ್ಖಾನೆಯ ಕಾರ್ಮಿಕನಿಗೆ ಕನಿಷ್ಠ ವೇತನ ಕೊಡದೆ ಅವರನ್ನು ಬಡಗುಂಡಿಗಳು ಅಂತ ಕೀಳಾಗಿ ಕರೆದ. ಕಾರ್ಮಿಕರು ಪ್ರತಿಭಟನೆ ಮಾಡಿದಾಗ ಆತನ ಕಾರ್ಖಾನೆ ಮುಚ್ಚಲ್ಪಟ್ಟಿತು. ಆತನಿಗೆ ದೊಡ್ಡ ಆರ್ಥಿಕ ನಷ್ಟ ಆಯಿತು. ಈ ಘಟನೆಗಳು ಗರುಡ ಪುರಾಣದ ಎಚ್ಚರಿಕೆಯನ್ನು ತೋರಿಸುತ್ತವೆ. ಬಡವರನ್ನು ನಾಚಿಸಿದರೆ ಈ ಜನ್ಮದಲ್ಲೇ ಕರ್ಮದ ಫಲ ಎದುರಾಗುತ್ತದೆ. ಆದರೆ ನರಕದ ಶಿಕ್ಷೆ ಇನ್ನೂ ಕಾದಿದೆ.
Garuda Purana 28 ನರಕಗಳ ಬಗ್ಗೆ ವಿವರವಾಗಿ ಹೇಳುತ್ತದೆ. ಬಡವರನ್ನು ನಾಚಿಸಿದವರಿಗೆ ರೌರವ ನರಕ ಮತ್ತು ಕುಂಭಿಪಾಕ ನರಕ ಸಾಮಾನ್ಯವಾಗಿ ಸಿಗುತ್ತದೆ. ರೌರವ ನರಕದಲ್ಲಿ ಆತ್ಮವನ್ನು ಕಾಡು ಪ್ರಾಣಿಗಳು ಕಚ್ಚಿ ತಿನ್ನುತ್ತವೆ. ಆ ಆತ್ಮದ ಕಿರುಚಾಟ ಎಲ್ಲಿಯೂ ಕೇಳಿಸುವುದಿಲ್ಲ. ಕುಂಭಿಪಾಕ ನರಕದಲ್ಲಿ ಆತ್ಮ ಕಾದ ಎಣ್ಣೆಯ ಗುಂಡಿಯಲ್ಲಿ ಕುದಿಯುತ್ತದೆ. ಶತಮಾನಗಳ ಕಾಲ ಕಷ್ಟ ಅನುಭವಿಸುತ್ತದೆ. ಶ್ಲೋಕವೊಂದು ಹೇಳುತ್ತದೆ, ದಾನಹೀನಂ ದಿನಾನಂ ನಿಂದಾಂ ನರಕೇ ಕಷ್ಟ ಭವಂತಿ. ಅಂದರೆ ದಾನ ಮಾಡದೆ ಬಡವರನ್ನು ನಿಂದಿಸಿದವರಿಗೆ ನರಕದ ಕಷ್ಟವನ್ನು ಎದುರಿಸುತ್ತಾರೆ. ಈ ಪಾಪದಿಂದ ಆತ್ಮದ ಕರ್ಮ ಕಲುಷಿತವಾಗುತ್ತದೆ ಮತ್ತು ಮುಂದಿನ ಜನ್ಮದಲ್ಲಿ ಕೀಳು ಯೋನಿಗಳಲ್ಲಿ ಜಾನುವಾರು, ಕೀಟಗಳಂತಹ ಜನ್ಮ ತೆಗೆದುಕೊಳ್ಳಬೇಕಾಗುತ್ತದೆ. ಇಂಥ ಗತಿಯಿಂದ ರಕ್ಷಣೆ ಇದೆಯಾ? ಖಂಡಿತ ಇದೆ. Garuda Purana ತೋರಿಸುವ ದಾರಿಯನ್ನು ಕೇಳಿ. Garuda Purana ಕೇವಲ ಶಿಕ್ಷೆಯನ್ನು ಹೇಳೋದಿಲ್ಲ, ಈ ಪಾಪದಿಂದ ರಕ್ಷಣೆಯ ದಾರಿಯನ್ನು ಕೂಡ ತೋರಿಸುತ್ತದೆ. ಮೊದಲನೆಯದಾಗಿ ದಾನ. ಗರುಡ ಪುರಾಣದ ಪ್ರಕಾರ ಅನ್ನದಾನ ಅತ್ಯಂತ ಶ್ರೇಷ್ಠ. ಬಡವರಿಗೆ ಆಹಾರ, ಬಟ್ಟೆ ಅಥವಾ ಸಣ್ಣ ಸಹಾಯ ಕೊಡಿ. ಇದು ಕರ್ಮವನ್ನು ಶುದ್ಧಿಗೊಳಿಸುತ್ತದೆ. ಶ್ಲೋಕವೊಂದು ಹೇಳುತ್ತದೆ, ಅನ್ನದಾನಂ ಸರ್ವಂ ತೀರ್ಥಂ ಸರ್ವಂ ಪಾಪಂ ನಾಶತಿ. ಅಂದರೆ ಅನ್ನದಾನ ಎಲ್ಲ ಪಾಪವನ್ನು ನಾಶ ಮಾಡುತ್ತದೆ. ಎರಡನೆಯದಾಗಿ ವಿಷ್ಣು ಭಕ್ತಿ. ವಿಷ್ಣುವಿಗೆ ಪ್ರಾರ್ಥನೆ, ವಿಷ್ಣು ಸಹಸ್ರನಾಮ ಪಠನ ಅಥವಾ ದೇವಸ್ಥಾನದಲ್ಲಿ ಸೇವೆ ಮಾಡಿ. ಮೂರನೆಯದಾಗಿ ಕ್ಷಮೆಯಾಚನೆ. ಬಡವರನ್ನು ನಾಚಿಸಿದ್ದಕ್ಕೆ ಅದರಿಂದ ಕ್ಷಮೆ ಕೇಳಿ. ಒಳ್ಳೆಯ ಕೆಲಸದಿಂದ ಪಾಪವನ್ನು ಕಡಿಮೆ ಮಾಡಿ. ಈ ಕೆಲಸಗಳಿಂದ ಆತ್ಮಕ್ಕೆ ಶಾಂತಿ ಮತ್ತು ನರಕದಿಂದ ರಕ್ಷಣೆ ಸಿಗುತ್ತದೆ. ಸ್ನೇಹಿತರೆ, ಗರುಡ ಪುರಾಣದಿಂದ ಒಂದು ದೊಡ್ಡ ಎಚ್ಚರಿಕೆ. ಬಡವರನ್ನು ನಾಚಿಸಿದರೆ ರೌರವ, ಕುಂಭಿಪಾಕ ನರಕ ಭಯಾನಕ ಶಿಕ್ಷೆ ಕಾದಿದೆ. ಆದರೆ ದಾನ, ವಿಷ್ಣು ಭಕ್ತಿ ಮತ್ತು ಕ್ಷಮೆಯಿಂದ ಈ ಪಾಪದಿಂದ ರಕ್ಷಣೆ ಪಡೆಯಬಹುದು. ಇವತ್ತಿನಿಂದ ಶುರು ಮಾಡಿ. ಒಬ್ಬ ಬಡವನಿಗೆ ಸಹಾಯ ಮಾಡಿ, ಒಂದು ಒಳ್ಳೆಯ ಕೆಲಸ ಮಾಡಿ, ಆತ್ಮಕ್ಕೆ ಶಾಂತಿ ಕೊಡಿ. ಧನ್ಯವಾದಗಳು. ಮತ್ತೆ ಸಿಗೋಣ.